Welcome to mychannel. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಪ್ಪ ಅಂದರೆ, ಸ್ವಾಮಿಯೇ ಶರಣಮಯ್ಯಪ್ಪ.
ಹಾಯ್, ಹಲೋ, ನಮಸ್ಕಾರ friend, welcome to mychannel. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಒಂದು ಗುಡ್ ನ್ಯೂಸ್ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಿದ್ದಾರೆ. ಏನಪ್ಪ ಅಂದರೆ, ಕೊಲ್ಲಂ ಮತ್ತು ಶಬರಿಮಲೆ ಹೋಗೋ ಭಕ್ತರಿಗೆ ವಿಶೇಷ ಸೌಲಭ್ಯ. ಹುಬ್ಬಳ್ಳಿ ಮತ್ತು ಬೆಳಗಾವಿ ಕೊಲ್ಲಂ ವಿಶೇಷ ರೈಲು ಸೇವೆಗಳು ದೊರಕಲಿದೆ. ಶಬರಿಮಲೆ ಭಕ್ತರಿಗೆ ಸೌಲಭ್ಯ. ಹುಬ್ಬಳ್ಳಿ ಮತ್ತು ಬೆಳಗಾವಿ ಕೊಲ್ಲಂ ವಿಶೇಷ ರೈಲು ಸೇವೆಗಳು ಶಬರಿಮಲೆ ಭಕ್ತರಿಗಾಗಿ ಸೌಲಭ್ಯ. ದಕ್ಷಿಣ ಪಶ್ಚಿಮ ರೈಲ್ವೆ ಹುಬ್ಬಳ್ಳಿ ಕೊಲ್ಲಂ ಮತ್ತು ಬೆಳಗಾವಿ ಕೊಲ್ಲಂ ನಡುವಿನ ವಿಶೇಷ ರೈಲುಗಳನ್ನು ಕಾರ್ಯಾಚರಣೆ ಮಾಡಲಿದ್ದು, ಶಬರಿಮಲೆ ಯಾತ್ರಿಕರಿಗೆ ತೆರಳುವ ಭಕ್ತರ ಅನುಕೂಲತೆಗಾಗಿ ಈ ಕ್ರಮ ಕೈಗೊಳ್ಳಲಾಗಿದೆ. ಪ್ರತಿ ದಿನಕ್ಕೂ 6 ಬಾರಿ ಪ್ರಯಾಣಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಈ ವಿವರಗಳು ಹೀಗಿದೆ ನೋಡಿ. ಟ್ರೈನ್ ಸಂಖ್ಯೆ 07313/07314 Shri Siddharoodha Swami SS Hubballi Kollam SSS Hubballi ವಿಶೇಷ ಎಕ್ಸ್ಪ್ರೆಸ್ 6 ಬಾರಿ. ಟ್ರೈನ್ ಸಂಖ್ಯೆ 07313 ಡಿಸೆಂಬರ್ 5, 2024ರಿಂದ ಜನವರಿ 9, 2025ರವರೆಗೆ ಪ್ರತಿ ಗುರುವಾರ ಸಂಜೆ 5:30ಕ್ಕೆ SSS ಹುಬ್ಬಳ್ಳಿಯಿಂದ ಹೊರಟು ಮುಂದಿನ ದಿನ ಶುಕ್ರವಾರ ಸಂಜೆ 4:30ಕ್ಕೆ ಕೊಲ್ಲಂ ತಲುಪುತ್ತದೆ. ಟ್ರೈನ್ ಸಂಖ್ಯೆ 07314 ಡಿಸೆಂಬರ್ 6, 2024ರಿಂದ ಜನವರಿ 10, 2024ರವರೆಗೆ ಪ್ರತಿ ಶುಕ್ರವಾರ ಸಂಜೆ 6:30ಕ್ಕೆ ಕೊಲ್ಲಂನಿಂದ ಹೊರಟು ಮುಂದಿನ ದಿನ ಶನಿವಾರ ರಾತ್ರಿ 7:35ಕ್ಕೆ SSS ಹುಬ್ಬಳ್ಳಿಗೆ ತಲುಪುತ್ತದೆ. ಮಧ್ಯ ನಿಲುಗಡೆಗಳು: ಹಾವೇರಿ, ರಾಣಿಬೆನ್ನೂರು, ಹರಿಹರ, ದಾವಣಗೆರೆ, ಕಡೂರು, ಅರಸೀಕೆರೆ, ತುಮಕೂರು, SMVT Bengaluru, Krishnarajapuram, Bangarpet, Salem, Erode, Tirupuram, Coimbatore, Palakkad, Thrissur, Aluva, Ernakulam town, Kottayam, Changanassery, Thiruvallam, Chengannur, Mavelikara ಮತ್ತು ಇಲ್ಲಿ ಹೋಗ್ತವೆ. ಟ್ರೈನ್ ಸಂಖ್ಯೆ 07317, 07318 ಬೆಳಗಾವಿ ಕೊಲ್ಲಂ ಬೆಳಗಾವಿ ವಿಶೇಷ ಎಕ್ಸ್ಪ್ರೆಸ್ ರೈಲು 6 ಬಾರಿ. ಟ್ರೈನ್ ಸಂಖ್ಯೆ 07317 ಡಿಸೆಂಬರ್ 9, 2024ರಿಂದ ಜನವರಿ 13, 2024ರವರೆಗೆ ಪ್ರತಿ ಸೋಮವಾರ ಮಧ್ಯಾಹ್ನ 2:30ಕ್ಕೆ ಬೆಳಗಾವಿಯಿಂದ ಹೊರಟು ಮುಂದಿನ ದಿನ ಮಂಗಳವಾರ ಸಂಜೆ 4:30ಕ್ಕೆ ಕೊಲ್ಲಂ ತಲುಪುತ್ತದೆ.
ಕೊಲ್ಲಂ. ಟ್ರೈನ್ ಸಂಖ್ಯೆ 07318 ಡಿಸೆಂಬರ್ 10, 2024ರಿಂದ ಜನವರಿ 14, 2025ರವರೆಗೆ ಪ್ರತಿ ಮಂಗಳವಾರ ಸಂಜೆ 6:30ಕ್ಕೆ ಕೊಲ್ಲಂನಿಂದ ಹೊರಟು ಮುಂದಿನ ದಿನ ಬುಧವಾರ ರಾತ್ರಿ 10ಕ್ಕೆ ಬೆಳಗಾವಿ ತಲುಪುತ್ತದೆ. ಮಧ್ಯ ನಿಲುಗಡೆಗಳು: ಖಾನಾಪುರ, ಲೋಂಡಾ, ಧಾರವಾಡ SS ಹುಬ್ಬಳ್ಳಿ, ಹಾವೇರಿ, ರಾಣಿಬೆನ್ನೂರು, ಹರಿಹರ, ದಾವಣಗೆರೆ, ಕಡೂರು, ಅರಸೀಕೆರೆ, ತುಮಕೂರು, SBMVT Bengaluru, Krishnarajapuram, Bangarpet, Salem, Erode, Tiruppur.